ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಯಾವಾಗಲೂ ಸೆಲೆಬ್ರಿಟೀಸ್ ಅವ್ರನ್ನ ಫಾಲೋ ಮಾಡ್ತಾ ಇರ್ತೀವಿ. ಯಾಕಂದರೆ ಅವರು ತುಂಬ ಚೆನ್ನಾಗಿದ್ದಾರೆ, ಅವರ ಲಕ್ಸರಿ ಆದ ಲೈಫು, ಅವ್ರ ಲೈಫ್ ಸ್ಟೈಲು, ಅವ್ರು ಇರೋದು, ಅವ್ರು ಎಲ್ಲೇ ಬಂದರೂ ಅವ್ರ ಫ್ಯಾಮಿಲಿ ಜೊತೆ ಬರೋದನ್ನು ನೋಡಿ ನಾವು ಅನ್ಕೋತೀವಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದ್ದಾರೆ, ನಾವು ಇವ್ರ ಥರನೇ ಇರಬೇಕು, ನಾವು ಹೀಗೆ ಇರಬೇಕು ಅನ್ನೋದೊಂದು ಫೀಲ್ ಬಂದೇ ಬರುತ್ತೆ. ಆಬ್ವಿಯಸ್ಲಿ ಎಲ್ಲರಿಗೂ ಬಂದೇ ಬರುತ್ತೆ. ಇವಾಗ Aishwarya Rai, Abhishek Bachchan ಕೂಡ ಅವ್ರ ಫ್ಯಾಮಿಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅವರು ಕೂಡ ಎಲ್ಲಾದರೂ ಹೊರಗಡೆ ಫಂಕ್ಷನಿಗೆ ಬರಬೇಕಂದ್ರೆ ಫುಲ್ ಫ್ಯಾಮಿಲಿ ಸಮೇತ ಬರೋರು. ನೋಡಿದವ್ರಿಗೆ ಏನು ಅನಿಸ್ತಾ ಇತ್ತಪ್ಪ ಅಂದರೆ, ಅಯ್ಯೋ ಫ್ಯಾಮಿಲಿ ಅಂದರೆ ಹೀಗಿರಬೇಕು, ಅಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಅಂದರೆ ಈ ಥರ ಇರಬೇಕು ಅನ್ನೋದನ್ನು Aishwarya Rai ಮತ್ತು ಅಭಿಷೇಕ್ ಬಚ್ಚನ್ನು ತೋರಿಸ್ಕೊಟ್ಟಿದ್ದಾರೆ. Because ಅವ್ರು ತುಂಬಾ ಚೆನ್ನಾಗಿದ್ದಾರೆ. ಅವರು ಔಟ್ಸೈಡ್ ಬಂದಾಗಲೂ ಕೂಡ ಗಂಡ ಹೆಂಡತಿ ಇಬ್ಬರೂ ತುಂಬ ಚೆನ್ನಾಗಿದ್ದರು. ಇವಾಗ 10 ಡೇಸಿಂದ ಈಚೆಗೆ ಒಂದು ವಿಷಯ ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, Aishwarya Rai Abhishek ಮನೇನ ಬಿಟ್ಟು ಹೊರಗೆ ಬಂದಿದ್ದಾರೆ ಅಂತ. ಬಟ್ ಅದು ಎಷ್ಟು ಮಟ್ಟಿಗೆ ನಿಜಾನೋ ಗೊತ್ತಿಲ್ಲ. ಬಟ್ ನಿಜ ಆದ್ರೂ ಕೂಡ ಏನೋ ಒಂದು ಮನಸ್ತಾಪದಿಂದ ಹೊರಗೆ ಬಂದಿರ್ತಾರೆ. ಬಟ್ ಮನೆಯಿಂದ ಹೊರಗೆ ಬಂದಿರ್ಬೋದು, ಮೋಸ್ಟ್ಲಿ ಅಭಿಷೇಕ್ ಬಚ್ಚನ್ ಅವರ ಮನಸ್ಸಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ. ಏನಕ್ಕಂದರೆ Aishwarya Rai ಮತ್ತು ಅಭಿಷೇಕ್ ಬಚ್ಚನ್ ಇಬ್ಬರೂ ಕೂಡ ಪ್ರೀತಿಸಿ ಮದುವೆ ಆದವರು. ಇವರಿಬ್ಬರು ಮದುವೆ ಆಗೋಕ್ಕಿಂತ ಮುಂಚೆನೇ Aishwarya Rai Salman Khan ಜೊತೆ, ಸಲ್ಮಾನ್ ಖಾನ್ ಪ್ರೀತಿಯಲ್ಲಿದ್ದರು. ಅದಾದಮೇಲೆ ಅವರಿಬ್ಬರು ಮಧ್ಯೆ ಮನಸ್ತಾಪ ಆಯಿತು. ಸಲ್ಮಾನ್ ಖಾನ್ ಅವರು Aishwarya Rai ಅವ್ರಿಗೆ ತುಂಬ ಟಾರ್ಚರ್ ಕೊಡ್ತಾಯಿದ್ರು ಅಂತ ಹೇಳಿ ಅವ್ರನ್ನ ಬ್ರೇಕಪ್ ಮಾಡಿಕೊಂಡ್ರು. ಅದಾದಮೇಲೆ ವಿವೇಕ್ ಒಬೆರಾಯ್ ಅವ್ರನ್ನ ಇಷ್ಟಪಟ್ಟರು. ಬಟ್ ವಿವೇಕ್ ಒಬೆರಾಯ್ ಜೊತೆ ಸಲ್ಮಾನ್ ಖಾನ್ ಅಷ್ಟು ಚೆನ್ನಾಗಿ ಇರೋದಕ್ಕೆ ಬಿಟ್ಟಿಲ್ಲ ಅವರನ್ನು ದೂರ ಮಾಡಿದ್ರು. ಅದಾದಮೇಲೆ ಈ ಕಡೆ ಅಭಿಷೇಕ್ ಬಚ್ಚನ್ನು ಕರಿಷ್ಮಾ ಕಪೂರ್ ಜೊತೆ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿದ್ರು ಇಷ್ಟಪಟ್ಟು. ಬಟ್ ಅದೇನಾಯಿತು, ಕರಿಷ್ಮಾ ಕಪೂರ್ ಮತ್ತು ಅಭಿಷೇಕ್ ಬಚ್ಚನ್ ಅವರ ಎಂಗೇಜ್ಮೆಂಟ್ ಕೂಡ ಮುರಿದು ಬಿತ್ತು. ಸೊ ಇಲ್ಲಿ ಇಬ್ಬರೂ ಒಂಟಿ ಆಗಿದ್ದರು. ಸೊ ಇವಾಗ ಅವರು ಧೂಮ್ 2 ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ಇಬ್ಬರೂ ಕೂಡ ಪರಸ್ಪರ ಇಷ್ಟಪಟ್ಟು ಅದೇ ಮೂವಿ ಶೂಟಿಂಗಲ್ಲಿ ಅಭಿಷೇಕ್ ಬಚ್ಚನ್ ಅವರು Aishwarya Raiಗೆ ಪ್ರಪೋಸ್ ಮಾಡಿದ್ರು ಅಂತ ಹೇಳ್ತಾರೆ. ಬಟ್ ಆವಾಗ Aishwarya Rai ಏನೂ ಯೋಚನೆ ಮಾಡ್ದೇ ಅಭಿಷೇಕ್ ಅವರ ಪ್ರಪೋಸ್ನೆಲ್ಲ ಒಪ್ಕೊಂಡ್ರು. ಇದಕ್ಕೆ ತುಂಬ ಹೇಳಿದ್ರು, ಅಂದರೆ ಆವಾಗ ಸ್ವಲ್ಪ ವಿಷಯಗಳು ಓಡಾಡ್ತು. Aishwarya Rai ಸೇಫ್ಟಿಗೋಸ್ಕರ ಅಮಿತಾಬ್ ಬಚ್ಚನ್ ಮಗ ಅಭಿಷೇಕ್ ಬಚ್ಚನ್ ಅವ್ರನ್ನ ಮದುವೆ ಆಗ್ತಾ ಇದ್ದಾರೆ, ಸಲ್ಮಾನ್ ಖಾನ್ ಇವರಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ. Because Abhishek Bachchan family ಅಂದ್ರೆ ಗೊತ್ತಿರೋ ಹಾಗೆ ಆ ಫ್ಯಾಮಿಲಿನ ಯಾರೂ ಟಚ್ ಮಾಡೋಕ್ಕಾಗಲ್ಲ ಅನ್ನೋದೊಂದು ಗೊತ್ತಿತ್ತು. ಸೊ ಆ ಮನೆಗೆ ನಾನು ಸೊಸೆಯಾಗಿ ಹೋದರೆ ನಾನು ಸೇಫ್ಟಿಯಾಗಿರ್ತೀನಿ ಅನ್ನೋ ಒಂದು ರೀಸನ್ಗೆ Aishwarya Rai Abhishek ಬಚ್ಚನ್ನ ಮದುವೆ ಆದರು ಅನ್ನೋದೊಂದು ವಿಷಯಗಳು ಹರಿದಾಡಿದ್ವು ಆ ಟೈಮಲ್ಲಿ. ಅದು ಏನೇ ಆಗಿರಲಿ, ಮದುವೆ ಆಗಿ 16 ಇಯರ್ಸ್ ಅವರು ಸಂಸಾರ ಮಾಡಿದ್ದಾರೆ. ಅಭಿಷೇಕ್ ಬಚ್ಚನ್ ಮತ್ತು Aishwarya Rai ಜೊತೆಗಿದ್ದರು, ತುಂಬಾ ಚೆನ್ನಾಗಿದ್ದಾರೆ. ಬಟ್ ಫ್ಯಾಮಿಲಿ ಅಂದವಾಗ ಕೆಲವೊಂದು ಕಲಹಗಳು ಬರುತ್ತೆ, ಮನಸ್ತಾಪಗಳು ಆಬ್ವಿಯಸ್ಲಿ ಎಲ್ಲರ ಫ್ಯಾಮಿಲಿಲೂ ನಡೆದೇ ನಡೆಯುತ್ತೆ. ಸೊ ಅವ್ರು ದೊಡ್ಡವರಿದ್ದಾರೆ ಅಂದ ಮಾತ್ರಕ್ಕೆ
ಸಮಸ್ಯೆಗಳು ಕಲಹಗಳು ಬರಬಾರ್ದು ಅಂತೇನಿಲ್ಲ. ದೊಡ್ಡವ್ರ ಮನೇಲೂ ಸಮಸ್ಯೆಗಳಿರುತ್ತೆ, ಅವ್ರ ಮನೇಲೂ ಬೇಜಾರು ಮನಸ್ತಾಪಗಳು ಇದ್ದೇ ಇರುತ್ತೆ. ಬಟ್ ಇಲ್ಲಿ Aishwarya Rai ಮತ್ತು ಅಭಿಷೇಕ್ ಬಚ್ಚನ್ ಮಧ್ಯೆ ಅಲ್ಲ ಇದು ಕಲಹಗಳು. ಅಭಿಷೇಕ್ ಬಚ್ಚನ್ ಆಗಲಿ Aishwarya Rai ಮಧ್ಯೆ ಆಗಲಿ ಏನೂ ಮನಸ್ತಾಪಗಳಿಲ್ಲ, ಅವ್ರು ಇವತ್ತು ಕೂಡ ಚೆನ್ನಾಗೇ ಇದ್ದಾರೆ. ಇಲ್ಲಿ ಅತ್ತೆ ಸೊಸೆ ಮಧ್ಯೆ ಆಗಿರುವಂಥ ಮನಸ್ತಾಪ ಇದು.
ಅತ್ತೆ ಸೊಸೆ ಅವರಿಬ್ಬರು ಮಾತಾಡ್ತಾ ಇಲ್ಲ ಅಂತ ಒಂದು ಕೆಲವೊಂದಿಷ್ಟು ಜನ ಹೇಳ್ತಾರೆ. ಅಂದರೆ ಒಂದು 2-3 ಇಯರ್ಸಿಂದನೂ Aishwarya Rai ಮತ್ತು ಜಯಾ ಬಚ್ಚನ್ ಅವರು ಯಾವುದೇ ರೀತಿ ಮಾತು ಕೂಡ ಆಡ್ತಾ ಇಲ್ವಂತೆ. ನಿಮ್ಗೆ ಗೊತ್ತಿರೋ ಹಾಗೆ ಸ್ವಲ್ಪ ಜಯಾ ಬಚ್ಚನ್ ಅವರಿಗೆ ಗೊತ್ತಿರೋ ಕೋಪ ಜಾಸ್ತಿ. ಅವ್ರು ನೋಡಿದ್ರೆ ಸ್ವಲ್ಪ ಕೋಪ ಇದೆ ಅಂತ ಅನ್ಸುತ್ತೆ. ಕೆಲವೊಂದು ಮೀಡಿಯಾ ಮುಂದೆ ಬಂದಾಗ ಅವ್ರು ಬಿಹೇವ್ ಮಾಡಿರೋದು ನೋಡಿದ್ರೆ ಸ್ವಲ್ಪ ಕೋಪ ಜಾಸ್ತಿ ಇದೆ ಅನಿಸುತ್ತೆ. ಸೊ Aishwarya Rai ಮೇಲೂ ಆಬ್ವಿಯಸ್ಲಿ ಏನಾದರೂ ಕೋಪ ತೋರಿಸಿರ್ಬೋದು. ಸೊ ಅದಕ್ಕೋಸ್ಕರ ಅವರು ಕೂಡ ಮನಸ್ತಾಪ ಮಾಡ್ಕೊಂಡಿರ್ಬೋದು. ಸೊ ಇಬ್ಬರು ಕೂಡ ಸೆಲೆಬ್ರಿಟಿನೇ ಅಲ್ವಾ, ನಾನು ಹೆಚ್ಚು ನಾನು ಹೆಚ್ಚು ಅನ್ನೋದೊಂದು ಇದ್ದೇ ಇರುತ್ತೆ ಎಲ್ಲರ ಮನಸ್ಸಲ್ಲೂ. ಸೊ ಅದಕ್ಕೋಸ್ಕರ ಅವರಿಬ್ಬರ ಮಧ್ಯೆ ಮನಸ್ತಾಪ ಇರ್ಬೋದು. ಹಾಗೆ ಅಭಿಷೇಕ್ ಅವರ ಸಿಸ್ಟರ್ ಕೂಡ Aishwarya Rai ಜೊತೆ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಕೆಲವೊಂದು ನ್ಯೂಸ್ಗಳು ಹರಿದಾಡ್ತಾ ಇದ್ದಾವೆ. ಅದು ಇರ್ಬೋದು, ಅತ್ತಿಗೆ ನಾದಿನಿ ಅಂದಮೇಲೆ ಇದ್ದೇ ಇರುತ್ತೆ ಮನಸ್ತಾಪಗಳು. ಅಂದರೆ ತಾಯಿ ಅತ್ತಿಗೆ ಜೊತೆ ಚೆನ್ನಾಗಿಲ್ಲ ಅಂದಮೇಲೆ ಆಬ್ವಿಯಸ್ಲಿ ಮಗಳು ಚೆನ್ನಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಅದು ಎಲ್ಲರ ಮನೆಯಲ್ಲೂ ಇರೋವಂಥ ಸಮಸ್ಯೆನೇ. ಕೆಲವೊಂದು ಟೈಮ್ ಏನಾಗ್ಬಿಡುತ್ತೆ, ತಾಯಿಗೆ ಮಗಳ ಸಪೋರ್ಟ್ ಸಿಕ್ಕಿದ್ರೆ ಸ್ವಲ್ಪ ಆನೆ ಬಲ ಬಂದಂಗೂ ಆಗುತ್ತೆ. ಸೊ ಇಲ್ಲೂ ಅದೇ ರೀತಿ ಆಗಿರ್ಬೋದು. ಏನಕ್ಕಂದರೆ ಇವರು ಅಭಿಷೇಕ್ ಅವರ ಸಿಸ್ಟರ್ ಕೂಡ ಅವ್ರ ಮನೆಗೆ ಬಂದಿದ್ದಾರೆ, ಗಂಡನ ಮನೆಯನ್ನು ಬಿಟ್ಟು ಸಂಪೂರ್ಣವಾಗಿ ತೊರೆದ್ಬಿಟ್ಟು ಇಲ್ಲೇ ಬಂದು ಉಳಿದಿದ್ದಾರೆ, ಇವ್ರ ಮನೆಯಲ್ಲೇ ಇದ್ದಾರೆ ಅಂತ ನ್ಯೂಸ್ ಬಂದಿದೆ. ಸೊ ತಾಯಿ ಮಗಳು ಇಬ್ಬರು ಸೇರಿಬಿಟ್ಟು ಅವ್ರನ್ನ ಸ್ವಲ್ಪ ಬ್ಲೇಮ್ ಮಾಡಿರ್ಬೋದು, ಮಾಡಿರೋಕ್ಕೆ ಚಾನ್ಸ್ ಇಲ್ಲ ಅಂತೇನಿಲ್ಲ, ಬ್ಲೇಮ್ ಮಾಡಿರ್ಬೋದು. ಯಾಕಂದರೆ ಅಮ್ಮಗೂ ಸ್ವಲ್ಪ ಮಗಳು ಬಂದಿದ್ದಾಳೆ ಅಂದ ತಕ್ಷಣ ಒಂದು ಸ್ವಲ್ಪ ಆನೆ ಬಲ ಬಂದಂಗೆ ಆಗುತ್ತಲ್ಲ. ಸೊ ಆ ವಿಷಯದಲ್ಲಿ ಏನಾದ್ರು ಬ್ಲೇಮ್ ಮಾಡಿರ್ಬೋದೇನೋ. ಮತ್ತು ಏನು ಇವಾಗ ನಿಮಗೆ ಗೊತ್ತಿರೋ ಹಾಗೆ ಸದ್ಯ ಸದ್ಯ ನ್ಯೂಸಲ್ಲಿ ಆಸ್ತಿ ವಿಷಯದಲ್ಲಿ ಕೂಡ ಅವ್ರು ಸ್ವಲ್ಪ ಎರಡು ಪಾಲಾಗುತ್ತೆ ಹಾಗೆ ಹೀಗೆ ಅಂತ ನ್ಯೂಸ್ಗಳು ಓಡಾಡ್ತಾ ಇದೆ. ಇವಾಗ ರೀಸೆಂಟಾಗಿ ಅಮಿತಾಬ್ ಬಚ್ಚನ್ ಕೂಡ ಮಗಳಿಗೆ ಒಂದು 50 ಕೋಟಿ ರೂಪಾಯಿ ಅಷ್ಟು ಬಂಗ್ಲೆನ ಅವಳ ಹೆಸರಿಗೆ ಮಾಡಿಕೊಟ್ಟಿದ್ದಾರೆ. ಈ ಅವ್ರ ಟೋಟಲ್ ಆಸ್ತಿ ಬಂದುಬಿಟ್ಟು 3,000 ಕೋಟಿ ಏನೋ ಇದೆ ಅಂತ ಹೇಳ್ತಾರೆ. ಅದು ಎರಡು ಭಾಗ ಆಗುತ್ತೆ, ಅಂದರೆ ಅಭಿಷೇಕ್ಗೆ ಮತ್ತು ಅಭಿಷೇಕ್ ಸಿಸ್ಟರ್ ಕೂಡ ಅದು ಡಿವೈಡ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಏನೇ ಇರಲಿ, ಅಂದರೆ ಆಸ್ತಿ ಹಂಚಿಕೆ ಅದೆಲ್ಲ ಕಾಮನ್, ಅದೇನು ಮಾಡೋಕ್ಕಾಗಲ್ಲ. ಅಪ್ಪ ಅಮ್ಮನ ಆಸ್ತಿ ಮಕ್ಕಳಿಗೆ ಹೋಗೋದು ಅದು ಎಲ್ಲ ಕಡೆ ಇದ್ದೇ ಇದೆ. ಆದರೆ ಸೊಸೆ ಜೊತೆ ಚೆನ್ನಾಗಿರಬೇಕಿತ್ತು. ಯಾಕಂದರೆ ಮಗ ಎಷ್ಟು ಇಂಪಾರ್ಟೆಂಟು ಸೊಸೆನೂ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ. ಮಗನ ಜೊತೆ ಚೆನ್ನಾಗಿರಬೇಕು, ಸೊಸೆ ಜೊತೆನೂ ಚೆನ್ನಾಗಿರಬೇಕು. ಮತ್ತೊಂದು ನನ್ನ ಪರ್ಸ್ನಲ್ ಅನಿಸಿಕೆ ಅಂದರೆ, ಅಭಿಷೇಕ್ ಅವ್ರ ಸಿಸ್ಟರು ಅವ್ರ ಮನೆಗೆ ಬಂದಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗಂತೂ ಅನಿಸಲ್ಲ. ಅದು ಚಿಕ್ಕವ್ರ ಫ್ಯಾಮಿಲಿಯವ್ರು ಇರ್ಬೋದು, ದೊಡ್ಡವ್ರ ಫ್ಯಾಮಿಲಿಯಲ್ಲೇ ಇರ್ಬೋದು. ಮದುವೆ ಆದಮೇಲೆ ಯಾವುದೇ ಹೆಣ್ಮಕ್ಳಾದ್ರೂ ಕೂಡ ಅವ್ರವ್ರ ಮನೇಲಿ ಅವ್ರವ್ರು ಇರೋದು ತುಂಬ ಸೂಕ್ತ ಅಂತ ನನಗನ್ಸುತ್ತೆ. ಅಂದರೆ ಅವ್ರು ಕೂಡ ಏನು ಗಂಡನ್ನ ಡಿವೋರ್ಸ್ ಮಾಡಿ ಬಂದಿಲ್ಲ, ಅಂದರೆ ಅಭಿಷೇಕ್ ಅವ್ರ ಸಿಸ್ಟರು ಗಂಡನ ಡಿವೋರ್ಸ್ ಮಾಡಿ ಬಿಟ್ಟು ಬಂದಿಲ್ಲ. ಆದರೆ ಇವ್ರ ಮನೆಗೆ ಬಂದು ಉಳಿದಿದ್ದಾರೆ, ಸಂಪೂರ್ಣವಾಗಿ ಇವ್ರ ಮನೆಗೆ ಬಂದು ಉಳಿದಿದ್ದಾರೆ. ಅದೇ ಒಂದು ಏನೋ ಇಷ್ಟ ಆಗದೇ ಇರ್ಬೋದು Aishwarya ರೈಗೆ. ಸೊ ಇವಾಗ ಇವ್ರು ಏನು ಮಾಡಿದ್ದಾರೆ Aishwarya Rai ಅವರು ಅಂದರೆ, ಅಭಿಷೇಕ್ ಅವ್ರ ಮನೆನ ಬಿಟ್ಟು ಅವರು ಸಂಪೂರ್ಣವಾಗಿ ಅವರಮ್ಮನ ಮನೇಲಿ ಹೋಗಿದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ.
ಆದರೂ ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಇವ್ರ ತಂಗಿ ಬಂದಿರೋದಂತೂ ತುಂಬ ದೊಡ್ಡ ತಪ್ಪು ಅಂತಲೇ ನನ್ನ ಅನಿಸಿಕೆ. ಅವ್ರು ದೊಡ್ಡವರೇ ಇರ್ಬೋದು, ಚಿಕ್ಕವರೇ ಇರ್ಬೋದು, ಯಾರ ಫ್ಯಾಮಿಲಿ ಇರ್ಬೋದು, ಮನೆಗೆ ಬಂದಿರೋದು ತುಂಬ ದೊಡ್ಡ ತಪ್ಪು ಅಂತ ಅನಿಸುತ್ತೆ. ಏನೇ ಆಗಲಿ, ಅದೇನೇ ಇದ್ರೂ ಕೂಡ ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಮತ್ತೆ ಒಂದೇ ಮನೇಲಿ ಇರೋಂಥ ಆಗಲಿ ಅಂತ ನಾವು ಕೇಳ್ಕೊತೀವಿ. ಯಾಕಂದರೆ ಅವ್ರು ತುಂಬ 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 ಚೆನ್ನಾಗಿರುವಂಥ ಜೋಡಿ. ಸೊ ಮುಂದೆ ಚೆನ್ನಾಗಿರಲಿ ಅಂತ ಹೇಳ್ಕೊತೀವಿ. ಸೊ ನಿಮ್ಗೇನು ಅನಿಸುತ್ತೆ ಈ ಜೋಡಿ ಬಗ್ಗೆ ಅಂತ ಕಮೆಂಟ್ಸ್ ಮಾಡಿ. ಹಾಗೆ ನಿಮಗೇನಾದರೂ ಕಮೆಂಟ್ಸ್ ಮಾಡಿ ತಿಳಿಸಿ ಏನಾದರೂ ಇಷ್ಟ ಇದ್ದರೆ ಈ ವಿಡಿಯೋ ಮೂಲಕ. Thank you, thank you so much.